ನಾನು ಹೆಚ್ಚು ಮಾತು ಬೆಳೆಸೋದಿಲ್ಲ, ಇನ್ನು ನಾವು ಮನೆ ಮನೆಗೆ ಹೋಗ್ಬೇಕಾಗಿದೆ. ಇವ್ರು ಯಾರು ಹೇಳ್ತಾರಲ್ಲ, HK Patil, DR Patil ಏನ್ ಮಾಡ್ಯಾರ ಅಂತೇಳಿ ಏನ್ ಕೇಳೋದಕ್ಕೆ ಅಲ್ಲಿ ಅಪಸ್ವರ ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಪ್ರಯತ್ನಕ್ಕೆ ತಕ್ಕದಾದ ಉತ್ತರ ಕೊಡ್ಬೇಕಾಗ್ತದೆ. ಆ ತಕ್ಕದಾದ ಉತ್ತರ ಏನು ಅಂದ್ರೆ, ನೀವು ಹುಬ್ಬಳ್ಳಿ ರೋಡ್ನಾಗಿಂದ ಬರ್ರಿ, ಎಡಕ್ಕೆ ನೋಡ್ರಿ, ನೀವು ಯಾವುದು ಇಂಡಸ್ಟ್ರಿಯಲ್ ಎಸ್ಟೇಟ್ ನೋಡ್ತೀರ, 100 ಉದ್ಯಮಗಳ ವಸಾಹತನ್ನು ನೋಡ್ತೀರಿ, ಅದು ಕಾಣ್ತದ ನಿಮಗೆ. ಕೆಲವು ಮಂದಿಗೆ ಅದನ್ನ ನೋಡಿದ್ರೆ ಸಂಕಟ ಆಕೈತೆ. ಅವ್ರೇನ್ ಮಾಡ್ತಾರ, ಆ ಎಡಕ್ ನೋಡಿದ್ರ ಬದ್ಲಿ ಬಲಕ್ ಹೊಳ್ತಾರೆ. ಬಲಕ್ ಹೊಳ್ಳಿ ಅವ್ ಕಣ್ ತೆಗಿಬೇಕನ್ನುತ್ತಾನೆ ಆ ಜಿಲ್ಲಾಡಳಿತ ಭವನ ಕಾಣ್ತೈತಿ, ದೊಡ್ಡದು ಸುಂದರವಾಗಿರ್ತಕ್ಕಂಥ ಜಿಲ್ಲಾಡಳಿತ ಭವನ. ಅದು ಕಾಂಗ್ರೆಸ್ ಇಂದ, ಇದು ಕಾಂಗ್ರೆಸ್ ಇಂದ, 15,000 ಮನಿ ಕಾಂಗ್ರೆಸ್ ಇಂದ. ಸಿಂಗಟಾಲೂರು ಯೋಜನೆ ಯಾವುದರ ಮುಖಾಂತರ ಗದಗ ಬೆಟಗೇರಿ ಹಾಗೂ ಗದಗ ಮತಕ್ಷೇತ್ರಕ್ಕೆ ನೀರಾವರಿ ಆಗ್ತದ, ಅದು ಕಾಂಗ್ರೆಸ್ ಮಾಡಿರ್ತಕ್ಕಂಥ ಕೊಡುಗೆ. HK Patil, DR Patil ಮಾಡಿದ ಕೆಲಸ ಅಲ್ಲ. ಹ್ಯಾಂಡ್ಲೂಮ್ ಟೆಕ್ನಾಲಜಿ ಇನ್ಸ್ಟಿಟ್ಯೂಟ್ ಯಾರು ಮಾಡಿದ್ರು? ನಾನು ಈ ಸಂದರ್ಭದಲ್ಲಿ ಇವ್ರಿಗೆ ಒಂದು ಪ್ರಶ್ನೆ ಕೇಳೋದಕ್ಕೆ ಬಯಸ್ತೀನಿ. ನಾವು ಮಾಡಿದ್ ನಾವು ಪಟ್ಟಿ ಮಾಡಿ ಮಾಡಿ ಹೇಳ್ಕೊಂತ ಹೊಂಟೇವಲ್ಲ, ನೀವು ಒಂದು ಪಟ್ಟಿ ಮಾಡ್ರಿ, ಹೇಳ್ರಿ ಒಂದು 10 ಕೆಲಸ. ಮನ್ ಕೇಳಿದ್ರು ಅವ್ರು, ಈಗ 65 ವರ್ಷದಾಗ ಗದಗಿಗೆ ಸಿಮೆಂಟ್ ರೋಡ್ ಬಂತು ಅಂತ ಹೇಳಿ. ಯಾರದ್ರ ಶ್ರೀಮಂತರ ಮನಿ ಇದ್ರಿಗೆ ಮತ್ತೊಮ್ಮೆ ಬಂದಿದ್ದಿತ್ತು. ಆದ್ರೆ ಬಡವರು ಕೊಳಚೆ ಪ್ರದೇಶದಲ್ಲಿರುವವರು ಹರಿಜನ ಕೇರಿಗಳಿಗೆ ಸಿಮೆಂಟ್ ರೋಡ್ ಆಗಿದ್ದು ಅವ್ರ ಕಣ್ಣ ಕಾಣಲಿಲ್ಲ. ಬಡವ್ರಿಗೆ ಏನ್ ಕೆಲಸ ಆಗ್ತಾವ ಅದು ಕಾಣಬಾರ್ದು. ನಾವು ವೃದ್ಧಾಪ್ಯ ವೇತನ ಮಾಡಿದ್ವಿ, ವಿಧವಾ ವೇತನ ಮಾಡಿದ್ವಿ, ಅಂಗವಿಕಲರ ವೇತನ ಮಾಡಿದ್ವಿ. ಅವುಗಳನ್ನ ವರ್ಷಗಟ್ಟಲೆ ವಿಳಂಬ ಮಾಡ್ತಾ ಇದ್ರಲ್ಲ ಕೊಡೋದು. ನೀವು ಬಡವರ ಕಾಳಜಿ ಮಾಡೋರ. ಹೊಸದಾಗಿ ಮಾಡ್ತಕ್ಕಂಥ ಏನು ವೃದ್ಧಾಪ್ಯ ವೇತನ ಅದಾವಲ್ಲ, ಅವನ್ನೆಲ್ಲ ನಿಲ್ಲಿಸ್ಬಿಟ್ಟಿರಿ. ನಿಮ್ಮ ತಹಸೀಲ್ದಾರ್ ಬೆನ್ನ ಹಿಂದೆ ಒಂದು ಬೋರ್ಡ್ ಹಾಕೊಂಡು ಕುಂತೀರಿ ನೀವು. ಏನದು ಬೋರ್ಡು? ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರ ವೇತನದ ಹೊಸ ಅರ್ಜಿಗಳನ್ನ ನಾವು ಸ್ವೀಕಾರ ಮಾಡೋದಿಲ್ಲ. ಸರ್ಕಾರ ಯಾಕೆ ನಡೆಸ್ತೀರಿ? ನಿಮಗೆ ಎಲ್ಲರಿಗೂ ನೆನಪೈತಿ, ನೆಮ್ಮದಿ ಕಾರ್ಡ್ ಅಂತ ಕೊಟ್ರು ಅವ್ರು. ನೆಮ್ಮದಿ ಕಾರ್ಡ್ ಎದಕ್ ಕೊಟ್ರು ಅಂದ್ರ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಿತ್ತು, ಅವಾಗ ಲೋಕಸಭಾ ಚುನಾವಣೆ ಬಂದಿತ್ತು. ಯಾರ್ಯಾರು ಕಾರ್ಡ್ ಇಲ್ಲ ಲಘು ಲಘು ಕೊಟ್ಬಿಟ್ರು. ಪಾರ್ಲಿಮೆಂಟ್ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಎಂದು ಇನ್ನೂ ರಿಸಲ್ಟ್ ಬಂದಿದ್ದಿಲ್ಲ, ಎಣಿಕೆ ಇನ್ನೂ ಆಗಿರ್ಲಿಲ್ಲ. ಆಗ್ಲೇನೆ ಅವರು ಆ ನೆಮ್ಮದಿ ಕಾರ್ಡ್ಗಳನ್ನ ರದ್ದು ಮಾಡಿದ್ರು. ನೀವು ಕೊಟ್ಟಂತ 5 ವರ್ಷದ ಆ ಅಧಿಕಾರವನ್ನ ಹೇಗೆ ಅವರು ದುರುಪಯೋಗ ಮಾಡಿದ್ರು ಅಂದ್ರೆ 1 ಲಕ್ಷಕ್ಕೂ ಹೆಚ್ಚು ಕೋಟಿ ರೂಪಾಯಿಯ ನಮ್ಮ ರಾಜ್ಯದ ಸಂಪತ್ತನ್ನ, ನಿಮ್ಮ ಸಂಪತ್ತನ್ನ ಲೂಟಿ ಮಾಡಿದ್ರು. ಇದನ್ನ ನಾವು ಯಾರು ಹೊಟ್ಟೆ ಕಿಚ್ಚಿಗೆ ಹೇಳುವ ಪ್ರಶ್ನೆ ಅಲ್ಲ. ನ್ಯಾಯಾಧೀಶರಾದವರು, ಲೋಕಾಯುಕ್ತರಿದ್ದವರು, ಸನ್ಮಾನ್ಯ ಸಂತೋಷ್ ಹೆಗ್ಡೆ ಅವರು ಈ ಮಾತನ್ನ ಹೇಳಿದ್ರು, ಈ ತೀರ್ಪನ್ನ ಕೊಟ್ಟಿದ್ರು. ಅದಕ್ಕನ ಸನ್ಮಾನ್ಯ ಯಡಿಯೂರಪ್ಪನವರು ಜೈಲಿಗೆ ಹೋಗಿ ಬಂದ್ರು ಒಂದು 22 ದಿವಸ. ಜನಾರ್ದನ್ ರೆಡ್ಡಿ ಇನ್ನು ಜೈಲ್ನಾಗ ಅದಾರ, ಕಟ್ಟಾ ಸುಬ್ರಹ್ಮಣ್ಯಂ ಬೇಲ್ ಮ್ಯಾಗ ಬಂದಾರ. ಒಟ್ಟು ಹಿಂಗ ಜೈಲಿಗೆ ಹೋದವರು, ಜೈಲಿನಿಂದ ಬೇಲ್ಗೆ ಬಂದವರು, ಇವರೆಲ್ಲ ಇದ್ದದ್ದನ್ನ ತಾವೆಲ್ಲ ಗಮನಿಸಿದ್ದೀರಿ. ಉಳಿದೆಲ್ಲ ಕ್ಷೇತ್ರಗಳಲ್ಲೂ ಸಹಿತ ನೀತಿಯನ್ನ ಬಿಟ್ಟವರವರಾಗಿದ್ದಾರೆ. ಅವ್ರನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡಬೇಕು. ಇವತ್ತು ಕೆಜೆಪಿ ಆಗ್ಲಿ, BSR ಆಗ್ಲಿ, ಅವ್ರೇನು ಭ್ರಷ್ಟಾಚಾರದ ಹಣ ಕ್ರೋಢೀಕರಣ ಮಾಡ್ಕೊಂಡಾರ, ಆ ಹಣ ರಕ್ಷಣೆ ಮಾಡೋದಕ್ಕೆ ಒಂದು ಕೂಗತಕ್ಕಂತ ಬಡೆ ಕಟ್ಕೊಂತಾರೆ ಹೊರತು ಮತ್ತೆ ಬೇರೆ ಯಾವ ಉದ್ದೇಶನೂ ಬಡವರಿಗೆ ಸೇವೆ ಮಾಡ್ಬೇಕು ಅನ್ನೋದಿಲ್ಲ. ಅಂತ ಪಕ್ಷಗಳನ್ನು ಸಂಪೂರ್ಣ ತಿರಸ್ಕಾರ ಮಾಡಿ ಬಡವರ ಪರವಾಗಿ ಏನು ಸಂಘಟಿತರಾಗ್ತಾ ಇದ್ದೇವೆ ಕಾಂಗ್ರೆಸ್ನವರು, ಆ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಸಂಪೂರ್ಣವಾದ ಬೆಂಬಲ ಕೊಡಬೇಕು. ನಾನು ನಿಮ್ಗೆ ಕೃತಜ್ಞತೆಯನ್ನು ಹೇಳಬೇಕು. ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಕೃಷ್ಣಾಪುರವ್ರಿಗೆ ನೀವು ಗದಗ ಮುನ್ಸಿಪಾಲಿಟಿಯೊಳಗ ಅತ್ಯಂತ ಲೀಡ್ನಿಂದ ಅವ್ರನ್ನ ಆಯ್ಕೆ ಮಾಡಿದ್ರಿ. ಅಷ್ಟೇ ಅಲ್ಲ, ನಾನು ಹೋದ್ ಸಲ ಸೋತಿದ್ರು ಸಹಿತ ಈ ವಾರ್ಡ್ನ್ಯಾಗ ಲೀಡ್ ಕೊಟ್ಟಿರಿ. ಎಷ್ಟು ಲೀಡ್ ಬರ್ಬೇಕು ಅಂತ ನಾವು ಅಪೇಕ್ಷೆ ಮಾಡಿದ್ವಿ, ಅಷ್ಟು ಬರ್ಲಿಲ್ಲ. ಆದ್ರೆ ನೀವು ಲೀಡ್ ಕೊಟ್ಟವ್ರು. ನೀವು ಇವತ್ತು ಮೊನ್ನೆ ಚುನಾವಣೆ ಒಳಗೆ ಮಾತ್ರ ಅಲ್ಲ, ನನ್ನ ತಂದೆ KH ಪಾಟೀಲ್ರು ಚುನಾವಣೆ ನಿಂತಂತ ಸಂದರ್ಭ ಇರಲಿ, DR ಪಾಟೀಲ್ರು ವಿಧಾನಸಭೆಗೆ ಆಯ್ಕೆ ಆದಂತ ಸಂದರ್ಭ ಇರಲಿ, ಎಲ್ಲಾ ಸಂದರ್ಭಗಳಲ್ಲೂ ಸಹಿತ ತಾವು ನಮಗೆ ಆಶೀರ್ವಾದ ಮಾಡಿದ್ದೀರಿ. ಆದ್ರಿಂದ ಮತ್ತೆ ತಾವು ನಮಗೆ ಸಂಪೂರ್ಣವಾದ ಆಶೀರ್ವಾದವನ್ನ ಮಾಡಬೇಕು. ಬರ್ತಕ್ಕಂಥ ಮೇ 5ರ ಚುನಾವಣೆಯೊಳಗ ತಾವು ನಮಗೆ ಆಶೀರ್ವಾದ ಮಾಡಿ, ಇದಕ್ಕೇನಿಲ್ಲ ಅಂದ್ರೂ ಒಂದು 50,000 ಲೀಡ್ಲರ್ ಆರ್ಸಿ ಕಟ್ಟಿದ್ರಿ ಅಂದ್ರ ನಿಮ್ಮ ಮಾಡಿ ಅದ್ ಮಾಡ್ಬೇಕು ಅಂತ ಹೇಳಿ ಕೇಳಿದ್ರೆ ಮಾತ್ರ ನಮ್ಗೆ.